Om Ganesha. Numerology ಸಂಖ್ಯಾಶಾಸ್ತ್ರ ಪ್ರಕಾರ ಈ 2024 ವರ್ಷದಲ್ಲಿ ಯಾರಿಗೆ ಬಂದು ಗೌರ್ಮೆಂಟ್ ಜಾಬ್ ಸಿಗುತ್ತೆ, ಯಾರಿಗೆ ಬಂದು ಮದುವೆ ಆಗುತ್ತೆ, ಯಾರು ಬಂದು ಗಾಡಿ ಕಾರ್ ತಕೊಂತಾರ, ಯಾರು ಬಂದು ಫಾರಿನ್ಗೆ ಹೋಗ್ತಾರಂತ ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಮಿಸ್ ಮಾಡಿದ್ರೆ ವಿಡಿಯೋ ಲಾಸ್ಟ್ ನೋಡಿ. ಫಸ್ಟ್ ಆಫ್ ಆಲ್ ನ್ಯೂಮರಾಲಜಿ ಪ್ರಕಾರ ತಿಳ್ಕೊಬೇಕಂದ್ರೆ ನಮಗೆ ನಾವು ಹುಟ್ಟಿರೋ ಡೇಟ್ ಆಫ್ ಬರ್ತ್ ಗೊತ್ತಿರಬೇಕು, ಡೇಟು ಮಂತು ವರ್ಷ ಗೊತ್ತಿರಬೇಕು. ವರ್ಷ ಗೊತ್ತಿಲ್ಲ ಅಂದ್ರೆ ಪರವಾಗಿಲ್ಲ, ಬಟ್ ಡೇಟು ಮಂತು ಇಂಪಾರ್ಟೆಂಟ್ ಗೊತ್ತಾಗಿರ್ಬೇಕು. ಸೊ ನಾನೊಂದು ಎಕ್ಸಾಂಪಲ್ ಚಾರ್ಟ್ ಹಾಕ್ತೀನಿ, ಯಾವ ತರ ಅಂತ ನೋಡ್ಕೊಂಬನ್ನಿ. ಎಕ್ಸಾಂಪಲ್ ಚಾರ್ಟ್ ಹಾಕ್ತೀನಿ, ಯಾವ ತರ ಅಂತ ನೋಡಿ. ಎಕ್ಸಾಂಪಲ್ ಬಂದು ನೀವು ಬಂದು 1 ತಾರೀಕು ಏಪ್ರಿಲ್ ತಿಂಗಳು 1996ರಲ್ಲಿ ನೀವು ಹುಟ್ಟಿದ್ದೀರಾ. ಇದು ನಿಮ್ಮ ಒರಿಜಿನಲ್ ಡೇಟ್ ಆಫ್ ಬರ್ತು. ನಮಗೆ ಇದರಲ್ಲಿ ಕೆಲಸ ಇಲ್ಲ. ನಮಗೆ ಬಂದು 1 ತಾರೀಕು 4ನೇ ತಿಂಗಳು 2024 ಅಂತ ಬರಿಬೇಕು. ಈ ವರ್ಷ ನಾವು ನೋಡ್ಕೊಬೇಕಾಗಿರೋದು. ಇದೆಲ್ಲ ಮತ್ತೆ ಆ್ಯಡ್ ಮಾಡಬೇಕು, ಕೂಡಬೇಕು. ಯಾವ ಥರ ಅಂದರೆ 1 + ಏಪ್ರಿಲ್ + 2 + 0 + 2 + 4 ಇವೆಲ್ಲ ಕೂಡಿ ಎಷ್ಟು ಬರುತ್ತೆ? 1 + 4 5, 5 + 2 7, 7 + 2 9, 9 + 4 13, 13 ಬರುತ್ತೆ. ಸೊ 13 ಬರುತ್ತೆ. ಮತ್ತೆ ಇದನ್ನು ಕೂಡಿ 1 + 3, ಇದು ಮತ್ತೆ ಕೂಡಿ 4 ಬರುತ್ತೆ. ಅರ್ಥ ಆಯ್ತಾ? ಸೊ ಈ 4 ಬಂದವಾಗ ಏನಾಗುತ್ತೆ ಅಂದರೆ ಈ 2024 ವಯಸ್ಸು, ಈ 2024 4 ಬಂದವಾಗ ಬಂದು ನೀವು ಬಂದು ಮನೆ ಕಟ್ತೀರಾ, ಸೈಟ್ ತಕ್ಕೊಂತೀರಾ, ಗಾಡಿ ತಕ್ಕೊಂತೀರಾ, ಕಾರ್ ತಕ್ಕೊಂತೀರಾ. ಇದು 2024 ವರ್ಷ ನಿಮಗೆ ಡೇಟು ಮಂತು 2024 ಕೂಡಿದವಾಗ ಈ ಜಾಗದಲ್ಲಿ 4 ಬಂದೆ ನೀವು ಮನೆ ಕಟ್ತೀರಾ. ಸಪೋಸ್ ಈ ಜಾಗದಲ್ಲಿ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈ ಜಾಗದಲ್ಲಿ 1 ಬಂದೇ ನಿಮಗೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ, ಆಯಿತಾ? ಡೇಟು ಮಂತು 2024 ಕೂಡಿದವಾಗ 1 ಬಂದೇ ಗೌರ್ಮೆಂಟ್ ಜಾಬ್ ಸಿಗುತ್ತೆ, 2 ಬಂದೇ ಲವ್ ಪ್ರಪೋಸ್ ಇರುತ್ತೆ, 6 ಬಂದೇ ಮದುವೆ ಆಗುತ್ತೆ, 5 ಬಂದೇ ಸಿನಿಮಾಗೆ ಹೋಗ್ತೀರಾ, 7 ಬಂದೇ ಮ್ಯಾರೇಜ್ ಆಗುತ್ತೆ. ಸೊ ಈ ಥರ ತುಂಬ ಇರುತ್ತೆ. ಸೊ ಅರ್ಥ ಆಯ್ತಾ ಅನ್ಕೊಂತೀನಿ. ಅರ್ಥ ಆಗದಿದ್ದೆ ಇನ್ನೂ ಒಂದ್ಸರಿ ನೋಡಿ. ಡೇಟು ಮಂತು 2024 ವರ್ಷ ಇವೆಲ್ಲ ಕೂಡಬೇಕು, ಅಡಿಷನ್ ಮಾಡಬೇಕು. ಅಡಿಷನ್ ಮಾಡಿದವಾಗ ಈ ಜಾಗದಲ್ಲಿ ಒಂದು ನಂಬರ್ ಬರುತ್ತೆ. ಇದನ್ನೇ ಪರ್ಸ್ನಲ್ ಇಯರ್ ನಂಬರ್ ಅಂತಾರೆ ಈ 2024ನೇ ವರ್ಷ ಪ್ರಕಾರ. ಸೊ ಅರ್ಥ ಆಯ್ತು ಅನ್ಕೊಂತೀನಿ.
ಸೊ ಚಾರ್ಟ್ ನೋಡಿದ್ರಲ್ವಾ? ಸೊ ಡೇಟು ಮಂತು 2024 ಈ ಮೂರು ಕುಡ್ದವಾಗ ಅಡಿಷನ್ ಮಾಡಿದವಾಗ 4 ಬಂತು. 4 ಬಂದೆ ಏನಂತ ಹೇಳ್ಬಿಟ್ಟೆ. ಇವಾಗ ಸ್ಟಾರ್ಟಿಂಗ್ ಒಂದು ಬಂದೆ ಏನ್ ಬರುತ್ತೆ, ಎರಡು ಬಂದೆ ಏನ್ ಬರುತ್ತೆ ಅಂತ ಫುಲ್ ಡೀಟೇಲ್ ಆಗಿ ಹೇಳ್ತೀನಿ, ನೋಡ್ಕೊಳ್ಳಿ. ಒಂದು ಬಂದೆ ನಮ್ಗೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ, ಪ್ಲೇಸ್ ಚೇಂಜ್ ಮಾಡ್ತೀರಿ. ಎರಡು ಬಂದೆ ನಿಮ್ಗೆ ಲವ್ ಪ್ರಪೋಸ್ ಬರುತ್ತೆ, ಪ್ರಮೋಷನ್ ಸಿಗುತ್ತೆ. ನೀವೇನಾದ್ರೂ ರೈಟರ್ ಆಗಿದ್ದೆ, ಬುಕ್ ಬರೀತಾ ಇದ್ದೆ, ನೀವೇನಾದ್ರೂ ನೋವಲು ಫ್ಯಾಂಟಸಿ ಸಿನಿಮಾದಲ್ಲಿ ರೈಟರ್ ಆಗ್ಬೇಕು ಅನ್ಕೊಂಡಿದ್ರೆ ಇದು ಖಂಡಿತ ಒಳ್ಳೆ ಟೈಮು, ನೀವು ಹೋಗ್ಬೋದು. ಮೂರು ಬಂದೆ ನೀವು ಸ್ಪೋರ್ಟ್ಸ್ಗೆ ಹೋಗ್ಬೋದು, ಕಾಂಪಿಟೇಷನ್ ಎಕ್ಸಾಮ್ ಅಲ್ಲಿ ವಿನ್ ಆಗ್ಬೋದು, ಮತ್ತೆ ಸಿನಿಮಾದಲ್ಲಿ ಆಕ್ಟರ್ ಆಗಿ, ಡ್ಯಾನ್ಸರ್ ಆಗಿ, ಸಿಂಗರ್ ಆಗಿ ಟ್ರೈ ಮಾಡ್ಬೋದು. 4 ಬಂದೆ ಈ 2024 ವಯಸ್ಸು ನೀವು ಮನೆ ತಕ್ಕೊಬೋದು, ಗಾಡಿ ತಕ್ಕೊಬೋದು, ಸೈಟ್ ತಕ್ಕೊಬೋದು. 5 ಬಂದೆ ಲವ್ ಮ್ಯಾರೇಜ್ ಆಗೋ ಚಾನ್ಸಸ್ ಇದೆ. ನೀವು ಈ ವರ್ಷ ಬಂದು 100% ಅಲ್ಲ 200% ಸಿನಿಮಾಗೆ ಹೋಗ್ಬೋದು. ಈ ವರ್ಷ ಫುಲ್ ನಿಮಗೆ ಎಂಟರ್ಟೈನ್ಮೆಂಟ್ ಎಂಜಾಯ್ ಆಗಿರುತ್ತೆ. 6 ಬಂದೆ ನಿಮಗೆ ಮದುವೆ ಆಗುತ್ತೆ, ಅದು ಲಕ್ಸುರಿ ಮದುವೆ ಆಗುತ್ತೆ. ಬರೋ ಸಂಬಂಧ ಒಳ್ಳೆ ಫುಲ್ ರಿಚ್ ಫ್ಯಾಮಿಲಿ ಆಗಿರ್ತಾರೆ. ಈ ವರ್ಷ ಬಂದು ನೀವು ಚೆನ್ನಾಗ ದುಡ್ಡು ಸಂಪಾದಿಸ್ತೀರಿ. ಓವರ್ ಆಲ್ ನಿಮ್ಮ ಲೈಫ್ ಬಂದು ರಾಯಲ್ ಆಗಿರುತ್ತೆ. 7 ಬಂದೆ ಖಂಡಿತ ನಿಮಗೆ 100% ಮದುವೆ ಆಗುತ್ತೆ. ಅದು ಬಿಟ್ಟು ನೆಕ್ಸ್ಟ್ ಬಂದು ಮದುವೆ ಮಾತ್ರ ಅಲ್ಲ, ಸ್ವಲ್ಪ ಜನ ಯಾರಾದ್ರೂ ಸೈಂಟಿಸ್ಟ್ ಆಗೋದ್ರಕ್ಕೆ, ಮೆಡಿಸಿನ್ ಕಂಡುಹಿಡಿಯೋದಕ್ಕೆ, ನಂತರ ಅಸ್ಟ್ರಾಲಜಿ ಸ್ಪಿರಿಚುವಲ್ ಫೀಲ್ಡ್ ಅಲ್ಲಿ ಹೋಗೋದ್ರಕ್ಕ ಒಳ್ಳೆ ಟೈಮು. 8 ಬಂದೆ ಇದು ಸ್ವಲ್ಪ ನೆಗೆಟಿವ್ ಐತೆ, ಪಾಸಿಟಿವ್ ಐತೆ. ಫಸ್ಟು ನೆಗೆಟಿವ್ ಹೇಳ್ಬಿಡ್ತೀನಿ. ನೆಗೆಟಿವ್ ಏನಂದ್ರೆ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಒಬ್ಬರು, ನಿಮ್ಮ ಫ್ಯಾಮಿಲಿ ನಿಮ್ಮ ರಿಲೇಟಿವ್ಸ್ ಅಲ್ಲಿ ಯಾರಾದ್ರೂ ಒಬ್ಬರು ತೀರೋಗ್ತಾರೆ, ಡೆತ್ ಆಗೋ 100% ಚಾನ್ಸಸ್ ಇದೆ. ಪಾಸಿಟಿವ್ ಏನಂದ್ರೆ ಪಿತ್ರಾರ್ಜಿತ ಆಸ್ತಿ ಸಿಗ್ಬೋದು, ಲಾಟ್ರಿಯಲ್ಲಿ ವಿನ್ ಆಗ್ಬೋದು, ಸಡನ್ ಆಗಿ ನಿಮ್ ಲೈಫ್ ಫುಲ್ ಟ್ರಾನ್ಸ್ಫರ್ ಆಗ್ಬೋದು. ನಿಮ್ಗೇನಾದ್ರೂ ಈ ಗುಪ್ತ ನಿಧಿ ಅಂತಾರಲ್ಲ, ಆ ತರ ಏನಾದ್ರು ಸಿಕ್ಕೋ ಚಾನ್ಸಸ್ ಇದೆ. 9 ಬಂದೆ ನಿಮ್ಗೆ ಪೊಲೀಸಲ್ಲಿ, ಮಿಲಿಟರಿಯಲ್ಲಿ, ಡಿಫೆನ್ಸ್ ಫೀಲ್ಡ್ ಅಲ್ಲಿ ನಿಮಗೆ ಗೌರ್ಮೆಂಟ್ ಜಾಬ್ ಸಿಕ್ಕೋ ಚಾನ್ಸಸ್ ಇದೆ. ಮತ್ತೆ ಸ್ಪೋರ್ಟ್ಸ್ ಅಲ್ಲಿ ಅವರಿಗೆ, ರಿಯಲ್ ಎಸ್ಟೇಟ್ ಮಾಡೋರಿಗೆ ಒಳ್ಳೆ ಚಾನ್ಸ್ ಇದೆ. ಇದು ಬಿಟ್ಟು ನೀವು ಬಂದು ನಿಮ್ಮೂರು ಬಿಟ್ಟು ಬೇರೆ ಪ್ಲೇಸ್ ಚೇಂಜ್ ಮಾಡಕ 100% ಪಾಸಿಬಲ್ ಐತೆ. ಸೊ ನೀವು ಎಕ್ಸಾಂಪಲ್ ಇವಾಗ ನೀವು ಬ್ಯಾಂಗ್ಳೂರ್ ಇದ್ದೀರಂದ್ರೆ ಬ್ಯಾಂಗ್ಳೂರ್ ಬಿಟ್ಟು ಬೇರೆ ಮುಂಬೈ, ಹೈದರಾಬಾದ್, ತಮಿಳ್ನಾಡು, ಚೆನ್ನೈ ಆ ಥರ ಬೇರೆ ಸಿಟಿಗೆ ಹೋಗೋದಕ್ಕೂ 100% ಪಾಸಿಬಲ್ ಇದೆ. ಬಟ್ ಇವೆಲ್ಲ ಆಗ್ಬೇಕಂದ್ರೆ ನಿಮ್ಮ ಹೆಸರು ನ್ಯೂಮರಾಲಜಿ ಪ್ರಕಾರ ನಿಮ್ಮ ಹೆಸರು ಕರೆಕ್ಷನ್ ಮಾಡ್ಕೊಬೇಕು. ನೀವು ಹುಟ್ಟಿರೋ ಡೇಟ್ ಒಂದಿರುತ್ತೆ, ಡೆಸ್ಟಿನಿ ನಂಬರ್ ಒಂದಿರುತ್ತೆ. ಸೊ ಆ ಡೆಸ್ಟಿನಿ ನಂಬರ್ ಪ್ರಕಾರ ನಿಮ್ಮ ಹೆಸರು ಕರೆಕ್ಷನ್ ಮಾಡ್ಕೊಂಡೆ ಈ 2024 ವಯಸ್ಸಲ್ಲಿ ಇವೆಲ್ಲ ನಡೆಯುತ್ತೆ. ಸ್ವಲ್ಪ ಜನ ಡೌಟ್ ಇರುತ್ತೆ, ನೀವು ಕೇಳ್ಬೋದು, ಸೊ ನನಗೆ ಈ ವರ್ಷ ಬಂದು ಡೇಟು ಮಂತು 2024 ಕೊಡಿದಾಗ 7 ಬಂತು. ನನಗಿನ್ನೂ ಯಾಕೆ ಮದುವೆ ಆಗಿಲ್ಲ ಅಂತ ನೀವು ಕೇಳ್ಬೋದು. ಯಾಕೆ ಆಗಿಲ್ಲ ಅಂದ್ರೆ ಈ ರಿಸಲ್ಟ್ ಹೆಂಗ್ ವರ್ಕ್ ಆಗುತ್ತೆ ಅಂದ್ರೆ, ಎಕ್ಸಾಂಪಲ್ ನೀವು ಸೆಪ್ಟೆಂಬರ್ ತಿಂಗಳು ಹುಟ್ಟಿದಿರಿ, ಬರೋ ತಿಂಗಳು ಸೆಪ್ಟೆಂಬರ್ ತಿಂಗಳು 1ನೇ ತಾರೀಕು ನೀವು ಯಾವಾಗಲೂ 1996ರಲ್ಲಿ ಹುಟ್ಟಿದಿರಿ. ಬಟ್ ಸೆಪ್ಟೆಂಬರ್ 1ನೇ ತಾರೀಕು 2024 ಆಯ್ತಾ, ಸೆಪ್ಟೆಂಬರ್ 1 2024 ವಯಸ್ಸು 2024 ಯಾವಾಗ ಬರುತ್ತೋ ಆವಾಗಿಂದ ಹಿಡ್ದು ಬರೋ ವರ್ಷ 1 ಸೆಪ್ಟೆಂಬರ್ 2025ವರೆಗೂ ಈ ಒಂದು ವರ್ಷ ಗ್ಯಾಪ್ ಇರುತ್ತಲ್ವಾ, ಈ ಒಂದು ವರ್ಷದಲ್ಲಿ ನಿಮಗೆ ಮದುವೆ ಅನ್ನೋದಾಗುತ್ತೆ. ನಿಮಗೆ ಸ್ಟಾರ್ಟಿಂಗ್ ಮದುವೆ ಆಗಲ್ಲ, ನೀವು ಹುಟ್ಟಿರೋ ಡೇಟು, ನೀವು ಹುಟ್ಟಿದ ದಿವಸ, ಹುಟ್ಟಿದ ತಿಂಗ್ಳು ಯಾವಾಗ ಬರುತ್ತೋ ಆವಾಗಿಂದ ಈ ಡೇಟು ಮಂತು ಇಯರ್ ಕೂಡ್ದವಾಗ ಪರ್ಸನಲ್ ಈ ನಂಬರ್ ಬರುತ್ತೆ. ನಾನು ಆವಾಗಲೇ ತೋರಿಸ್ದೆ ಅಲ್ವಾ ಚಾರ್ಟ್ ಅಲ್ಲಿ 4 ಬಂತಲ್ಲ, ಸೊ ಆ ತರ 7 ಬಂದವಾಗ ನಿಮಗೆ ಯಾವ ತಿಂಗಳು ಹುಟ್ಟಿದ್ರೋ ನಿಮ್ಮ ತಿಂಗಳು, ನೀವು ಹುಟ್ಟಿದ ಡೇಟ್, ನಿಮ್ಮ ಬರ್ತ್ಡೇ ಬರುತ್ತಲ್ವಾ, ಆವತ್ತಿಂದ ಈ ರಿಸಲ್ಟ್ ವರ್ಕ್ ಆಗುತ್ತೆ. ಈ ರಿಸಲ್ಟ್ 50% ವರ್ಕ್ ಆಗುತ್ತೆ. 100% ರಿಸಲ್ಟ್ ವರ್ಕ್ ಆಗ್ಬೇಕಂದ್ರೆ ನೀವು ನ್ಯೂಮರಾಲಜಿ ಪ್ರಕಾರ, ಸಂಖ್ಯಾಶಾಸ್ತ್ರ ಪ್ರಕಾರ ನೇಮ್ ಅನ್ನೋದು ಕರೆಕ್ಷನ್ ಮಾಡಬೇಕಾಗುತ್ತೆ. ಡಿಸ್ಕ್ರಿಪ್ಷನ್ ವಾಟ್ಸ್ಆಪ್ ನಂಬರ್ ಕೊಟ್ಟಿದ್ದೀನಿ. ಸೊ ನೀವೇನಾದ್ರೂ ನ್ಯೂಮರಾಲಜಿ ಪ್ರಕಾರ ಹೆಸರು ಕರೆಕ್ಷನ್ ಮಾಡ್ಕೋಬೇಕಂದ್ರೆ ನನಗೆ ಫೋನ್ ಮಾಡಿ. ಫಸ್ಟ್ ನಾನು ನಿಮಗೆ ಜಾತಕ ನೋಡ್ತೀನಿ, ಜಾತಕ ನೋಡಿ ಚೆಕ್ ಮಾಡಿ ಆಮೇಲೆ ನ್ಯೂಮರಾಲಜಿ ಪ್ರಕಾರ ಹೆಸರು ಕರೆಕ್ಷನ್ ಮಾಡ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದೆ ಮಿಸ್ ಮಾಡ್ದಿರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you so much. Om Ganesha.